ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಹಯೋಗದಲ್ಲಿ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯನ್ನ ಕಾನೂನು ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವ ಎಚ್ ಕೆ ಪಾಟೀಲ್ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಗದಗ ನಗರದ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ C N Sridhar, S P Rohan Jagadish, guarantee ಸಮಿತಿ ಜಿಲ್ಲಾ ಅಧ್ಯಕ್ಷ ಬಿಬಿ ಅಸೂಟಿ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಜಿ ಸೇರಿದಂತೆ ಗಣ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಿರಿಯ ನಾಗರಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ಹಿರಿಯ ನಾಗರಿಕರ ಮಾರ್ಗದರ್ಶನ, ಸಲಹೆ, ಸೂಚನೆ ಇಲ್ಲದೆ ಸಮಾಜದಲ್ಲಿ ಬದಲಾವಣೆ ತರುವಲ್ಲಿ ಸಾಧ್ಯವಿಲ್ಲ. ಭಾರತೀಯ ಸಂಸ್ಕೃತಿ ಸಂಪ್ರದಾಯದಲ್ಲಿ ಹಿರಿಯರಿಗೆ ವಿಶೇಷ ಗೌರವ ಸ್ಥಾನಮಾನ ಇದೆ. ಹಿರಿಯ ನಾಗರಿಕರನ್ನ ಪ್ರತಿಯೊಬ್ಬರು ಗೌರವದಿಂದ ಕಾಣುವುದರಿಂದ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಎಂದರು.
ದಿನಾಚರಣೆ ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ ವಿಶೇಷವಾಗಿರ್ತಕ್ಕಂಥ ನಾಡ ಹಬ್ಬದ, ದಸರಾ ಹಬ್ಬದ ಶುಭಾಶಯಗಳನ್ನು ಹಾಗೂ ನಿಮ್ಮ ಜೀವನ ನೀವೆಲ್ಲ ಶತಾಯುಷಿಗಳಾಗಲಿ, ಆರೋಗ್ಯದಿಂದ ಭಗವಂತ ನಿಮ್ಮನ್ನು ಪೂರ್ಣವಾಗಿ ಕಾಪಾಡಲಿ. ನಿಮ್ಮೆಲ್ಲರ ಆಶೀರ್ವಾದ ಸಮಾಜದ ಮೇಲೆ, ನಮ್ಮ ಮೇಲೆ ಸದಾಕಾಲ ಇರಲಿ ಅಂಥೇಳಿ ಕೇಳ್ತಾ, ಈ ಕಾರ್ಯಕ್ರಮದೊಳಗೆ ನಮ್ಮ ಜಿಲ್ಲಾಧಿಕಾರಿ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಗೌರವ ಸಲ್ಲಿಸಿ, ಈ ಹಿರಿಯ ನಾಗರಿಕರ ದಿನಾಚರಣೆ ನಮ್ಮ ಗದಗಿನಲ್ಲಂತೂ ಅರ್ಥಪೂರ್ಣವಾಗಿ ನಡೆದಿದೆ. ಬಹುಶಃ ಎಷ್ಟು ವರ್ಷ ಇಷ್ಟು ನಕ್ ನಕ್ಕೊಂತ ಖುಷಿ ಖುಷಿಯಿಂದ ಕಾರ್ಯಕ್ರಮಕ್ಕೆ ಬರ್ತೀರಿ ಅಂದ್ರನ ನೀವೆಲ್ಲರೂ ಸುದೈವಿಗಳು, ನೀವೆಲ್ಲರೂ ಅತ್ಯಂತ ಸಂತೋಷದಲ್ಲಿರೋರು ಅಂತ ಹೇಳಿ ನನ್ನ ಲೆಕ್ಕ. ಯಾಕಂದ್ರೆ ಎಂಬತ್ತು ನಂತರ ನೀವು ಅಲ್ಲಿ ಸಭಾ ಐತಿ ಹೋಗ್ತೀರಿ ಅಂತಂದ್ರೆ ನಿಮ್ಮ ಮಗಾರ ಬಿಡಂಗಿಲ್ಲ.
ಇಲ್ಲ ಸೊಸೆಯರ ಬಿಡಂಗಿಲ್ಲ. ಏ ಮಾಡ್ತಿದ್ವಿ, ಎಲ್ಲರೂ ಜಾರಿ ಬಿದ್ದಿದ್ದಿದ್ದು ಬಿಡು, ಬೇಡ ಬೇಡ ಅಂತೇಳಿ ನಿಮ್ಮನ್ನು ಬರೋದಕ್ಕೆ ಕೊಡೋದಿಲ್ಲ ಮನ್ಯಾಗ. ಅಂಥದ್ರಾಗ ಇಲ್ಲ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸ್ವಸ್ಥರ ಕರ್ಕೊಂಡು ಬಂದರೆ ಇಲ್ಲಿ ಬಿಟ್ಟಾರ. ಎಂಬತ್ತೈದರ ಮೇಲೆ ಅವರು. ಕೆಲವರು ಎಂಬತ್ತೈದು ಆಗ್ಯಾವ ಅಂತಾರೆ, ಅವರು ಆಗ್ಯಾವ ಅಂತೇಳಿ ನಮ್ಗೆ ಗೊತ್ತಾಗವಲ್ದು. ಈ ಬೇಲೂರವರು ಅವ್ರು ಎಲ್ಲ ಹುಡುಗರಿಗಿಂತ ಮೊದಲೇ ಇವರ ಮೊದಲೇ ಕೇಳ್ತಾರೆ. ಅವ್ರಿಗೆ ಎಂಬತ್ತೈದು ಹೆಂಗೆ ಅನ್ಬೇಕು ಅನ್ನೋದು ತಿಳಿಯವಲ್ದು ನಮಗೆ. ಅವರು ನಾವು ನೋಡಕತ್ತಿ ಇಪ್ಪತ್ತೈದು ವರ್ಷ ಆಯ್ತು. ಏನು ಚಟುವಟಿಕೆ ಒಳಗೆ ಅವ್ರು ರಿಟೈರ್ ಆದ ಇಪ್ಪತ್ತೈದು ವರ್ಷದ ನಂತರನೂ ಚಟುವಟಿಕೆ ಒಳಗೆ ನೌಕರಿಯಾಗಿದ್ದಾಗ ಏನು ಕೆಲಸ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿಗೆನೇ ಕೆಲಸ ಮಾಡ್ತಾರೆ ಈಗ ಅವ್ರ ಸಮಾಜದಲ್ಲಿ. ಅದಕ್ಕೆ ನೀವೆಲ್ಲರೂ ಏನು ಎಂಬತ್ತರ ಮ್ಯಾಲಿದ್ದವ್ರು ಇಲ್ಲಿ ಬಂದಿರಿ, ನೀವು ಖರೇನ ಪುಣ್ಯವಂತರು. ನಿಮ್ಮನ್ನು ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಸಸ್ಯರು, ಮನೆಯವರು ಏನು ಆರೈಕೆ ಮಾಡೋದರಾಗಲಿ, ನಿಮ್ಮನ್ನು ಕಾಳಜಿ ಮಾಡೋದರಾಗಲಿ ಏನು ಮಾಡ್ತಾ ಇದ್ದಾರೆ, ಅವರೂ ಸಹಿತ ಕೃತಜ್ಞತೆಗೆ ಪಾತ್ರರು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ.
RISE OF NEWS, Gadag.